Sir, ಮನದ ಮನದಕಡಲು ಇನ್ನೂ ಓಡಿಸ್ತಾ ಇದ್ದೀರಲ್ಲ, ಹೇಗಿದೆ ಸರ್?
ಓಕೆ, ಮನದಕಡಲು ಬಂದು ಆ, ಇದೆ ಮಾರ್ಚ್ ಇಪ್ಪತ್ತೆಂಟಕ್ಕೆ ರಿಲೀಸ್ ಆಗಿತ್ತು ಸಿನಿಮಾ.
ಹಾಂ.
ಎಲ್ಲ ಕಡೆನೂ ಅದ್ಭುತವಾಗಿ ಪ್ರಶ್ನೆ ಬರ್ತಾ ಇದೆ.
ಹಾಂ.
ಅದೇ ರೀತಿ ನಾವು ಥಿಯೇಟರ್ ವಿಸಿಟ್ ಮಾಡ್ತಾ ಇದೀವಿ ಎಲ್ಲ ಕಡೆನೂ.
ಹಾಂ.
ಸೊ ಒಂದು ಅದ್ಭುತವಾಗಿರೋ ಮೂವಿ. ಅಂದು ಮುಂಗ್- ಮುಂಗಾರು ಮಳೆ, ಇಂದು ಮನದ ಕಡಲು ಅಂತ ಸಿನಿಮಾ ಡೈರೆಕ್ಟರ್ ಮಾಡಿದ್ದಾರೆ ಯೋಗರಾಜ್ ಭಟ್ರು.
ಹಾಂ. ಹಾಂ.
ಅಂದು ಮುಂಗಾರು ಮಳೆ ನೋಡಿ ಎಷ್ಟು ಎಂಜಾಯ್ ಮಾಡಿದ್ರು, ಇಂದು ಮನದ ಕಡಲು ಸಿನಿಮಾ ನೋಡಿದ್ರು ಅದೇ ರೀತಿ ಎಂಜಾಯ್ ಮಾಡ್ತಾರೆ.
ಹಾಂ.
ಮತ್ತೆ ನಮ್ಮ ಹೀರೋ ಬಗ್ಗೆ ಹೇಳ್ಬೇಕಂದ್ರೆ ಸುಮುಖ್ ಅವರು ಅದ್ಭುತವಾಗಿ ಆಕ್ಟಿಂಗ್ ಮಾಡಿದ್ದಾರೆ.
ಹಾಂ.
ಹೀರೋಯಿನ್ ಅಂಜಲಿ ಇದ್ದಾರೆ, ಮತ್ತೆ ರಾಶಿಕಾ ಶೆಟ್ಟಿ ಇದ್ದಾರೆ, ಇಬ್ರು ಹೀರೋಯಿನ್ ಇದ್ದಾರೆ.
ಹಾಂ.
ಮತ್ತೆ ಸಾಂಗ್ಸ್ ಮಾತ್ರ ಈಗಾಗಲೇ ಎಲ್ಲ ಕಡೆನೂ ವೈರಲ್ ಆಗಿತ್ತು ಸಾಂಗ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ.
ಹಾಂ ಹಾಂ ಚೆನ್ನಾಗಿದೆ ಸರ್.
ಸೊ ಈಗ ರಿಲೀಸ್ ಆಗಿ ಸಿನಿಮಾ ಎಲ್ಲ ಕಡೆನೂ ಅದ್ಭುತವಾಗಿ ಪ್ರಶ್ನೆ ಬರ್ತಾ ಇದೆ.
ಹಾಂ.
ದಯವಿಟ್ಟು ಯಾರು ಸಿನಿಮಾ ನೋಡಿಲ್ಲ ಹೋಗಿ ಥಿಯೇಟರ್ಗೆ ಹೋಗಿ ಸಿನಿಮಾ ನೋಡಿ. ನಿಮ್ಮ ಹತ್ರದ ಚಿತ್ರಮಂದಿರದಲ್ಲಿದೆ ನಮ್ಮ ಒಂದು ಸಿನಿಮಾ.
ಹಾಂ.
ಕರ್ನಾಟಕದ ಎಲ್ಲ ಚಿತ್ರಮಂದಿರ ಕೂಡ ರಿಲೀಸ್ ಆಗಿದೆ ನಮ್ಮ ಸಿನಿಮಾ. ದಯವಿಟ್ಟು ಎಲ್ಲರೂ ನೋಡಿ, ಸಪೋರ್ಟ್ ಮಾಡಿ ಮನದ ಕಡಲುಗೆ.
ಹಾಂ.
ಆಫ್ಟರ್ ಹದಿನೆಂಟು ವರ್ಷದ ನಂತರ ನಮ್ಮ ಯೋಗರಾಜ್ ಭಟ್ರು ಮತ್ತೆ ನಮ್ಮ ಡೈರೆಕ್ಟ್ರು ಸೇರಿ ಮಾಡಿರುವಂತಹ ಸಿನಿಮಾ ಮುಂಗಾರು ಮಳೆ ನಂತರ ಈ ಸಿ- ಆ, ಅದೇ ಟೀಮು ಸೇರಿ.
ಹಾಂ. ಹಾಂ. ಹಾಂ.
ಸೊ ಎಲ್ಲರೂ ನೋಡಿ, ಸಪೋರ್ಟ್ ಮಾಡಿ ಮನದ ಕಡಲಿಗೆ. All the best.
Okay sir. Sir, Rangayana Raghu ಅವ್ರ ಪಾತ್ರ ಬಗ್ಗೆ ಹೇಳಿ ಸರ್.
Sir, Rangayana Raghu ಬಂದು ನಮಗೆ ಎಲ್ಲಾ ಸಿನಿಮಾದಲ್ಲೂ ಒಂದು ಒಂದೊಂದು ಪಾತ್ರ ನೋಡಿರ್ತೀವಿ.
ದತ್ತಣ್ಣ. ಹಾಂ.
ಬಟ್ ನಮ್ಮ ಸಿನಿಮಾದಲ್ಲಿ ಡಿಫ್ರೆಂಟ್ ಆಗಿದೆ, ಒಂದು ಒಳ್ಳೆ ಪಾತ್ರ ಮಾಡಿದ್ದಾರೆ.
ಹಾಂ.
ಆ, ಅದೇ ರೀತಿ ದತ್ತಣ್ಣ ಅವರಾಗಿರ್ಬೋದು, ಅವ್ರದ್ದು ಕೂಡ ಒಳ್ಳೆ ಪಾತ್ರ ಇದೆ.
ಹಾಂ.
ಹಲವು ಎಲ್ಲ ಹಿರಿಯ ಕಲಾವಿದರು ಎಲ್ಲ ಚೆನ್ನಾಗಿ ಮಾಡಿದ್ದಾರೆ ಸರ್. ತುಂಬಾ ಒಂದು ಒಳ್ಳೆ ಒಳ್ಳೆ ಅದ್ಭುತವಾಗಿರುವಂತ ಸಿನಿಮಾ. ಫ್ಯಾಮಿಲಿ ಕುತ್ಕೊಂಡು ನೋಡ್ಬೋದು ಎಲ್ಲರೂ.
ಹಾಂ.
ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಬೋದು.
ಸರ್, ನೀವು ಟೀಮಲ್ಲಿ ವರ್ಕ್ ಮಾಡಿದ್ರಾ?
ಹೌದು, ಟೀಮಲ್ಲಿ ವರ್ಕ್ ಮಾಡಿದ್ವಿ.
ಹಾಂ.
ಸೊ ನಾವು ಈಗ ಸ್ಟಾರ್ಟಿಂಗ್ ಆಲ್ಮೋಸ್ಟ್ ಈಗ ಒನ್ ಮಂತ್ ಇಂದ ಮಾಡ್ತಾ ಇದೀವಿ. ಆಲ್ಮೋಸ್ಟ್ ಪ್ರಮೋಷನ್ಸ್ ಮಾಡಿದ್ವಿ, ಅದಾದ್ಮೇಲೆ ಈಗ ಡೇಟ್ ವಿಸಿಟ್ ಮಾಡ್ತಾ ಇದೀವಿ.
ಹಾಂ.
ಸೊ ಎಲ್ಲಾ ಕಡೆನೂ ತುಂಬಾ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂತೀವಿ ಮನದ ಕಡಲಿಗೆ.
ಹಾಂ.
ಅದೇ ರೀತಿ ನಿಮ್ಗೆ ಗೊತ್ತಿರ್ಬೋದು, ಯೋಗರಾಜ್ ಭಟ್ರ ಅಂದ್ರೆ ನಿಮ್ಗೆ ಹೇಳೋದೇ ಬೇಕಾಗಿಲ್ಲ. ಒಳ್ಳೆ ಒಳ್ಳೆ ಇಲ್ಲ ಇಲ್ಲ twenty eight fifteen days ಆಯಿತು.
ಅಲ್ಲೇ ಫಿಫ್ಟೀನ್ ಡೇಸ್ ಮೇಲೆ ಆಯ್ತಲ್ಲ? ಟ್ವೆಂಟಿ twenty days ಹಾಂ, ಟ್ವೆಂಟಿ.
ಸೊ ನೀವೇನ್ ಮಾಡಿ ಅಂದ್ರೆ ನೋಡಿ ಸಪೋರ್ಟ್ ಮಾಡಿ ಅಷ್ಟೇ ಎಲ್ಲರೂ ಕೇಳ್ಬೋದು.
ಓಕೆ ಓಕೆ ಸರ್. ಆದರೂ ಮನದಕಡಲು ಬಗ್ಗೆ ಈಗ ನೋಡಿ, ಇನ್ನೂ ಯಾವ ಥಿಯೇಟರ್ ಓಡ್ತಾ ಇದೆ ತ್ರಿವೇಣಿ ಬಿಟ್ಟರೆ?
ಆ, ತ್ರಿವೇಣಿ ಬಿಟ್ರೆ ನಿಮ್ಗೆ ವೀರೇಶಲ್ಲಿದೆ, ಆ, ಮತ್ತೆ ಇದು ಮೀರಜ್ ಥಿಯೇಟ್ರಲ್ಲಿದೆ.
ಹಾಂ. ಹಾಂ.
ಅದ್ ಬಿಟ್ರೆ ಮತ್ತೆ ನಮ್ಗೆ ಮೋಹನ್ ಥಿಯೇಟ್ರಲ್ಲಿದೆ, J P ನಗರಲ್ಲಿದೆ, ಆ, ಸಿದ್ದೇಶ್ವರದಲ್ಲಿದೆ.
ಆ ಕಡೆ ಮೋಹನ್ theatre, J P Nagar, Jayanagar side. ಹಾಂ.
ಎಲ್ಲ ಥಿಯೇಟ್ರಲ್ಲಿ ನಿಮ್ಮ ಹತ್ರ ಎಲ್ಲ ಥಿಯೇಟ್ರಲ್ಲಿ ಇದೆ.
ಸಿದ್ದೇಶ್ವರದಲ್ಲೂ.
ಅದೇ ರೀತಿ ಮಾಲ್ಸಲ್ಲಿ ಕೂಡ ಇದೆ.
ಹಾಂ.
ಎಲ್ಲರೂ ಮನದ ಕಡಲು ನೋಡಿ ಸಪೋರ್ಟ್ ಮಾಡಿ ನಮ್ಮ ಟೀಮ್ಗೆ. ನೀವು ತುಂಬಾ ಎಂಜಾಯ್ ಮಾಡ್ತೀರಾ. ಫ್ಯಾಮಿಲಿ ಸಮೇತ ಕುತ್ಕೊಂಡು ನೋಡ್ಬೇಕಾಗಿರುವಂಥ ಸಿನಿಮಾ.
ಹಾಂ.
ಸೊ ದಯವಿಟ್ಟು ಎಲ್ಲರೂ ನೋಡಿ ಮನದ ಕಡಲಿಗೆ.
ಸರ್, ಇದು ಟಿ ಶರ್ಟು ಮನದ ಕಡಲು ಟೀಮಾ ಟಿ ಶರ್ಟ್ ಅವರೇ ಕೊಟ್ಟಿದ್ದು ಕೊಟ್ಟಿರೋದು
ಹಾ ಹೌದು, ನಮ್ಮ ಟೀಮು. ಸೊ ನಮ್ದು ಇದು ನಮ್ಮ ಲೋಗೋ,
ಇವರು ನಮ್ದು ಲೋಗೋ ಸರ್ ಇದು.
ಲೋಗೋ. ಹಾಂ, ಸತ್ಯರಾಜ್
ನಮ್ದು ಲೋಗೋ ಇದು. ಸೊ ನಮ್ಮ ಹೌದು, ಸತ್ಯರಾಜ್ ಅಂತ ನಮ್ದು ಒಂದು ಲೋಗೋ ನಾವಾಗಿ ಮಾಡ್ತಾ ಇದೀವಿ ನಮ್ಮ ಟೀಮ್ ಕಡೆಯಿಂದ.
ಏಬೋ. ಹಾಂ.
ಆ, ಪ್ರತಿ ಸಿನಿಮಾಗೂ ಮಾಡ್ತಾ ಇರ್ತೀವಿ. ಸೊ ಈ ಸಿನಿಮಾ ನಮಗೆ ಸ್ಪೆಷಲ್ ಏನು ಅಂದ್ರೆ ಹದಿನೆಂಟು ವರ್ಷ ನಂತರ ಮುಂಗಾರು ಮಳೆ ನಂತರ ಮಾಡಿರುವಂಥ ಸಿನಿಮಾ.
ಹಾಂ.
ಸೊ ಹಂಗಾಗಿ ಮನದ ಕಡಲ್ನ ಎಲ್ಲರೂ ನೋಡಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಹ್ಞೂ, ಅದೇ ಅನ್ಸುತ್ತೆ.
ಡಿಫ್ರೆಂಟ್ ಲೊಕೇಶನ್ ಇರೋದು, ಡಿಫ್ರೆಂಟ್ ಲೊಕೇಶನ್ಸ್
ಹಾಂ.
ಲೊಕೇಶನ್ಸ್ ಮಾತ್ರ ನೀವು ಹೈಲೈಟ್ ಆಗಿರುತ್ತೆ ಸಿನಿಮಾದಲ್ಲಿ.
ಸಕ್ಕತ್ತಾಗಿದೆ.
ಹಾಂ.
ಆ, ನೀವು ಲೊಕೇಶನ್ಸ್ ಅಲ್ಲಿ ನೀವು ಹೌದು ಹೌದು ಹೌದು, ಈಗಾಗಲೇ ಟ್ರೈಲರ್ ಅಲ್ಲಿ ನೋಡಿರ್ಬೋದು ನೀವು.
ಇಲ್ಲ ಸರ್, ಸಮುದ್ರ ಅದು ಬೀಚೆಲ್ಲ ಮಾಡಿದಾರಲ್ಲ, ಹೇಳಿದ್ರು ಜನಗಳು. ನಾನು ಫೀಡ್ಬ್ಯಾಕ್ ತೊಗೊಂಡಾಗ ಹೇಳಿದ್ರು. ಹ್ಞೂ.
ಅದೇ ತರನೇ ನೀವು ಪ್ರಕೃತಿನ ತುಂಬಾ ಚೆನ್ನಾಗಿ ನಮ್ಮ ಸಿನಿಮಾದಲ್ಲಿ ನೋಡ್ಬೋದು.
ಹಾಂ.
ಆ, ಒಂದು ಒಳ್ಳೆ ಲೊಕೇಶನ್ಸ್ ಸಿಗುತ್ತೆ ನಿಮಗೆ, ಒಳ್ಳೆ ಕ್ಯಾರೆಕ್ಟರ್ ಇದೆ, ಒಳ್ಳೆ ಕಾಮಿಡಿ ಇದೆ, ಒಳ್ಳೆ ಎಮೋಷನಲ್ ಇದೆ, ಒಳ್ಳೆ ಫ್ಯಾಮಿಲಿ ಕುತ್ಕೊಂಡು ನೋಡ್ಬೋದು.
ಹಾಂ. ಹಾಂ.
ಒಂದು ಒಳ್ಳೆ ಸಿನಿಮಾ ಸರ್ ನಮ್ದು ಒಂದು ಮನದ ಕಡಲು.
Okay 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 thank you sir, thank you.
Thank you.